Thayi madilu ಅನಾಥಾಶ್ರಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾಗುತ್ತಿರುವ ಜಾತಿ ಇಲ್ಲದ ಮನೆ ತಾಯಿ ಮಡಿಲು ಕಟ್ಟಡ ನಿರ್ಮಾಣಕ್ಕೆ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕಿ ಶಾರದಾ ಪೂರ್ಯಾನಾಯ್ಕ್ ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಇದು ಬಹಳ ಸೂಕ್ಷ್ಮವಾದ ಕೆಲಸ, ಇದನ್ನು ಸಯ್ಯದ್ ಮತ್ತು ತಂಡವು ಸಮರ್ಥವಾಗಿ ನಿರ್ವಹಿಸುತ್ತಿದೆ ಎಂದರು. ಈ ಯೋಜನೆಯ ನೇತೃತ್ವ ವಹಿಸಿರುವ ಸಯ್ಯದ್ ಅವರು, ಈ ಅನಾಥಾಶ್ರಮವು ಎಲ್ಲ ಅನಾಥರಿಗೂ ನೆರವು ನೀಡಲಿದೆ, ಎಲ್ಲರ ಸಹಕಾರ ಬಯಸುತ್ತೇನೆ ಎಂದರು.
बहुत बड़ी खुशी की बात है। अल्हम्दुलिल्लाह, रजबुल मुअज्जब के सदक़े सैयद भाई और जितने भी इनके साथी हैं, माशाअल्लाह।
ಕಾರ್ಯಕ್ಕೆ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ಕೆ ಆಗಮಿಸಿದಂತ ಮಹನೀಯರೆಲ್ಲ ಬಂದಿದ್ದೀರಿ, ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತ ಬಯಸ್ತೇವೆ. Thank you, thank you sir. ಈ ಒಂದು ಮಹತ್ ಕಾರ್ಯವನ್ನು ಕುರಿತು
ಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಯಾವ ಕೆಲಸ ಮಾಡ್ಬೇಕಾದ್ರೂ ಅಷ್ಟು ಸುಲಭ ಅಲ್ಲ. ನಾನು ಒಬ್ಳು ಆಟೋ ಓಡಿಸ್ತೀನಿ. ಆಟೋ ಓಡಿಸೋ ಹೆಣ್ಮಗಳಾಗಿ ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದ್ದೆ. ಸೊ ಆಟೋ ಓಡ್ಸೋಕ್ಕೆ ಕಾರಣ ನಮ್ಮ ಯಜಮಾನ್ರು. ಅವರು ಬೆಳಗ್ಗೆ 6 ಗಂಟೆಗೆ ಎದ್ದು ಹೋಗ್ಬಿಡೋರು ಶಿಸ್ತಾಗಿ. ಏ ನಾನಿವತ್ತು 100 200 ದುಡ್ಕೊಂಬರ್ತೀನಿ ಅಂತ ಹೋಗ್ಬಿಡೋರು. ಅವಾಗೆಲ್ಲ 2 ರೂಪಾಯಿ 2.5 ರೂಪಾಯಿ.
ಮಾನ್ಯ ಶಾಸಕರು ನಮ್ಮ ಈ ಕಾರ್ಯಕ್ಕೆ ಬಂದದ್ದು ನಮಗೆ ತುಂಬಾ ಸಂತೋಷ ಆಗಿದೆ ಮೇಡಮ್ನವರೇ.
ಸಲ್ಲಿಸುತ್ತಾ ವೇದಿಕೆ ಮೇಲೆ ಈ ಒಂದು ತಾಯಿ ಮಡಿಲು ಅನಾಥಾಶ್ರಮ ಮಾಡಕ್ಕೆ ಕಾರಣ ಸೈಕಲಲ್ಲಿ ಬೆಂಗಳೂರಿಗೆ, ಶಿವಮೊಗ್ಗದಿಂದ ಬೆಂಗಳೂರಿಗೆ ಸೈಕಲಲ್ಲಿ ಹೋಗಿದ್ದೆ ಮೇಡಮ್. ಜನಸ್ನೇಹಿ ಯೋಗೇಶ್ ತಾಯಿ ಮಡಿಲು ಇದು ಜನಸ್ನೇಹಿ ಯೋಗೇಶ್ ಹತ್ರ ಅಲ್ಲಿ ಹೋದಾಗ ನೋಡ್ದೆ ಎಂತೆಂಥವ್ರು ಇದ್ದಾರೆ, ಏನೇನು ಕಷ್ಟ ಹೆಂಗಿದೆ, ಮನುಷ್ಯ ಅನ್ನೋದೇನು ಅಂತ ಅವತ್ತು ನೋಡ್ದೆ. ಶಿವಮೊಗ್ಗದಲ್ಲಿ ಏನಾದ್ರೂ ನಾನು ಮಾಡ್ಬೇಕಲ್ಲ ಅಂತ ಬಂದು ಇಲ್ಲೆಲ್ಲಾರ್ದು ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋದು ಸಮಸ್ಯೆ, ಹಾಗೆ ಇದು ಮೆಗನ್ ಹಾಸ್ಪಿಟಲ್ ಅಲ್ಲಿ ಇರುವಂತ ಸಮಸ್ಯೆ, ಮತ್ತೆ ಹೊಳೆ ಬಸ್ ಸ್ಟಾಪ್ ಹತ್ರ ಸುಮಾರು ಜನ ಬೆಡ್ಶೀಟ್ ಇಲ್ಲದೆ, ಬಟ್ಟೆ ಇಲ್ಲದೆ, ಅನ್ನ ಇಲ್ಲದೆ ರೋಡಲ್ಲಿ ಮಕ್ಕೊಂಡಿದ್ರು. ಅಂತವ್ರಿಗೆ ಏನಾದ್ರೂ ಮಾಡ್ಬೇಕಲ್ಲ, ಇರೋದ್ 4 ದಿವಸ ಜೀವನ, ಇಲ್ಲಿ ಜಾತಿ ಮುಖ್ಯ ಅಲ್ಲ ಅಂತ ತಿಳ್ಕೊಂಡು ಯಾವಾಗ ಸಾಯ್ತು ಯಾರಿಗೂ ಗೊತ್ತಿಲ್ಲ ಮೇಡಮ್. ಹಾಗಾಗಿ ಇರೋದ್ ನಾಲ್ಕೇ ನಾಲ್ಕು ದಿವಸ ಜೀವನ, ಏನಾದ್ರೂ ಇಲ್ಲಿ ಬಿಟ್ಟು ಹೋಗ್ಬೇಕು, ನಮ್ಮ ಹೆಸರು ಒಳ್ಳೇದ್ ಬಿಟ್ಟು ಹೋಗ್ಬೇಕು ಅಂತ ಅಂದು ಈ ಒಂದು ಶಿವಮೊಗ್ಗದಲ್ಲಿ ತಾಯಿ ಮಡಿಲು ಅನಾಥಾಶ್ರಮ, ಜಾತಿ ಇಲ್ಲದ ಮನೆ ಒಂದು ಹೆಸರು ಇಟ್ರೆ ಈ ಹೆಸರಿಂದ ಮುಟ್ಬೇಕು. ಯಾರು ಇಟ್ಟಿದ್ದು ಹೆಸರು ಜಾತಿ ಇಲ್ಲದ ಮನೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಅಂತ ತಿಳ್ಕೊಂತೀನಿ.